ಬೆಳಗ್ಗಿನಿಂದಲೂ ಕೂಡ 8 ಗಂಟೆಯಿಂದ ಇಲ್ಲಿ ತನಕ ಸುಮಾರು ಒಂದು 10 ಕಡೆ ಕಾಮಗಾರಿಗಳ ಪೂಜೆಯನ್ನ ನಡೆಸಿದ್ದಾರೆ. ಇಲ್ಲಿಗೆ ಬರಕ್ಕೆ ಸ್ವಲ್ಪ ತಡ ಆಗಿದೆ, ನೀವು ಅನ್ಯತಾ ಭಾವಿಸಬಾರ್ದು. ಯಾಕಂದ್ರೆ ಗೋವಿಂದರಾಜನಗರ ಕ್ಷೇತ್ರ ಎಲ್ಲೆಲ್ಲಿ ಇವತ್ತು ಕಾಮಗಾರಿಗಳನ್ನ ನಡೆಸಬೇಕು ಅಂತ ಜನರು ಕೇಳ್ಕೊಂಡಿದ್ರು, ಅಲ್ಲೆಲ್ಲ ಪೂಜೆಗಳನ್ನ ಮಾಡಿ ಇವತ್ತು ಇಲ್ಲಿಗೆ ಬರೋದಕ್ಕೆ ಇಷ್ಟೊತ್ತಾಗಿದೆ. ಯಾರು ಅನ್ಯತಾ ಭಾವಿಸದೆ ನಿಮ್ಮ ಕುಂದುಕೊರತೆಗಳನ್ನ ಹೇಳಿದ ತಕ್ಷಣ, ಕೇಳಿದ ತಕ್ಷಣ ಮಾಡಿಸುವಂತ ನಮ್ಮ ಶಾಸಕರು ಭಾನುವಾರ ಇವತ್ತು ಆದ್ರೂ ಕೂಡ ಬೆಳಗಿನಿಂದ ಜನರು ಏನ್ ಕೇಳಿದಾರೆ ಅದನ್ನೆಲ್ಲ ಮಾಡಿಸ್ಬೇಕು ಅನ್ನೋ ಒಂದು ಒಳ್ಳೆ ಮನಸ್ಸಿನಿಂದ ಇವತ್ತು ಕಾಮಗಾರಿಗಳನ್ನು ಮಾಡಿಸ್ತಾ ಇದ್ದಾರೆ. ನಿಮ್ಗೆ ಯಾವುದೇ ಒಂದು ಸಮಸ್ಯೆಗಳಾದ್ರೂ ಶಾಸಕರ ಕಚೇರಿಗೆ ಹೋಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಏನೇ ತೊಂದರೆ ಆದ್ರೂ ಕೂಡ ಶಾಸಕರ ಕಚೇರಿಗೆ ಹೋಗಿ, ಹಾಗೆ ನಾನಿರ್ತೀನಿ, ಯೋಗಿ ಇರ್ತಾರೆ, ಪ್ರಮೀಳ ಇರ್ತಾರೆ, ನಮ್ಮ ಇಲ್ಲಿರೋ ಸ್ಥಳೀಯವಾಗಿ ನಾಯಕರುಗಳಾದಂತಹ ಶ್ರೀನಿವಾಸ್ ಇರ್ತಾರೆ, ಇನ್ನೂ ಅನೇಕರು ಇಲ್ಲಿದ್ದಾರೆ. ಅವ್ರಗಳ ಗಮನಕ್ಕೆ ತಗೊಂಬನ್ನಿ. ಏನೇ ತೊಂದರೆ ಆದ್ರೂ ಕೂಡ ಶಾಸಕರಿಗೆ ಹೇಳಿ ಅದನ್ನ ಮಾಡಿಸ್ಕೊಡ್ತಾರೆ. ನಾನಾದ್ರೂ ಕೂಡ ಶಾಸಕರಿಗೆ ಹೇಳಿನೇ ಮಾಡಿಸ್ಕೊಡ್ತೀನಿ. ಯಾರು ಕೂಡ ನೋಡಿ, ಶಾಸಕರು ಭಾನುವಾರ ಇವತ್ತಾದ್ರೂ ಕೂಡ ನಿಮ್ಮ ಒಂದು ಕುಂದುಕೊರತೆಗಳನ್ನ ತಕ್ಷಣ ಮಾಡಿಸ್ಬೇಕು ಅಂತ ಸ್ಪಂದಿಸಿದ್ದಾರೆ. ನಿಜವಾಗ್ಲೂ ಖುಷಿ ಆಗತ್ತೆ. ಹಾಗೆ ಚುನಾವಣೆಗಳು ಬಂದಾಗ ನೀವು ಕೂಡ ಅವ್ರಿಗೆ ಯಾವಾಗ್ಲೂ ಆಶೀರ್ವಾದ ಮಾಡ್ಬೇಕು. ಶಾಸಕರ ಬಗ್ಗೆ ತಮ್ಗೆಲ್ಲ ಗೊತ್ತಿದೆ, ಎಷ್ಟು ಸರಳವಾದಂತ ವ್ಯಕ್ತಿತ್ವ ಅವ್ರದ್ದು. ಎಲ್ರ ಜೊತೆ ಸ್ನೇಹವಾಗಿ ನಡ್ಕೊಳ್ತಾರೆ, ಎಲ್ಲ ಹೆಣ್ಮಕ್ಳನ್ನ ಗೌರವದಿಂದ ಮಾತಾಡ್ತಾರೆ, ಘನತೆಯಿಂದ ಮಾತಾಡ್ತಾರೆ. ಇದು ಒಬ್ಬ ಜನಪ್ರತಿನಿಧಿಗೆ ಬೇಕಾಗಿರುವಂತ ಒಂದು ಸ್ವಭಾವ. ಇಂಥ ಶಾಸಕರನ್ನ ನಮ್ಮ ಗೋವಿಂದರಾಜ ಕ್ಷೇತ್ರಕ್ಕೆ 3ನೇ ಸರಿ ನಾವು ಆರಿಸ್ಕೊಂಡಿರ್ತೀವಿ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗೋ ತನಕ ಅವರು ಈ ಕ್ಷೇತ್ರದಲ್ಲಿ ಅವ್ರ ಆರ್ಸಿ ಬರ್ತಾ ಇರ್ಬೇಕು. ಸರ್ಕಾರಿ ಕೆಲಸಗಳು ಸ್ವಲ್ಪ ತಡ ಆಗ್ಬೋದು, ಯಾರು ಕೂಡ ಅನ್ಯತಾ ಭಾವಿಸಬಾರ್ದು. ಯಾಕಂದ್ರೆ ಸರ್ಕಾರಿ ಕೆಲಸಗಳು ಮಾಡುವಂತ ಸಂದರ್ಭದಲ್ಲಿ ಟೇಬಲ್ ಟು ಟೇಬಲ್ ಫೈಲ್ಗಳು ಹೋಗ್ಬೇಕು, ಅಪ್ರೂವಲ್ ಆಗ್ಬೇಕು. ಆದ್ರೂ ಕೂಡ ಅವ್ರ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಸುಮಾರು ಬೆಳಗಿನಿಂದ 8 ಕಾರ್ಯಕ್ರಮ, 8 ಕಾಮಗಾರಿಗಳ ಕಡೆ, 8 ಕಡೆ ಸ್ಥಳಗಳಲ್ಲಿ ಪೂಜೆಯನ್ನ ಮಾಡ್ತಿದ್ದಾರೆ. ಅವರೇ ಖುದ್ದಾಗಿ ಅಧಿಕಾರಿಗಳಿಗೆ ಜನ ಏನ್ ಹೇಳಿದ್ರು ಕೂಡ ಅವರ ಕುಂದುಕೊರತೆಗಳನ್ನ ನೀಗಿಸ್ಬೇಕು ಅಂತ ಸಭೆಗಳನ್ನ ಮಾಡಿ ನಮ್ಗಳೆಲ್ಲ ಕರೆದು ಕೂಡ ಹೇಳಿದ್ದಾರೆ. ನೀವೆಲ್ಲರೂ ಕೂಡ ಸ್ಥಳೀಯವಾಗಿ ನಮ್ಮ ನಾಯಕ ಕಾರ್ಯಕರ್ತರು ಓಡಾಡ್ತಾ ಇರ್ತಾರೆ, ಅವ್ರಿಗೆ ಹೇಳ್ಬೋದು. ಶಾಸಕರಿಗೆ ಹೇಳ್ಬೇಕು ಅಂತ ಏನೋ ಅವ್ರು ಬೇಜಾರ್ ಮಾಡ್ಕೊಳ್ಳಲ್ಲ. ಕಾರ್ಯಕರ್ತರಿಗೆ ಹೇಳಿದ್ರೆ ಕಾರ್ಯಕರ್ತರು ಶಾಸಕರ ಗಮನಕ್ಕೆ ತಂದು ಅಧಿಕಾರಿಗಳಿಗೆ ಹೇಳ್ಸಿ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ. ಬೋರ್ವೆಲ್ಗಳಿರ್ಬೋದು, ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಕಾಮಗಾರಿಗಳಿರ್ಬೋದು, ಚರಂಡಿಗಳಿರ್ಬೋದು, ಮಳೆ ನೀರಿನ ಇಡೀ ಗೋವಿಂದರಾಜನಗರದಲ್ಲಿ ಎಲ್ಲೂ ಕೂಡ ಅಷ್ಟೊಂದು ಮಳೆ ಹುಯ್ದು ಕೂಡ ಫ್ಲಡ್ ಆಗಿಲ್ಲ. ಕಾರಣ ನೀರು ಸರಾಗವಾಗಿ ಹರಿದು ಹೋಗಿರುವಂತದ್ದಕ್ಕೆ ಫ್ಲಡ್ ಆಗಿಲ್ಲ. 3 ವರ್ಷಗಳಿಂದ ಎಲ್ಲೆಲ್ಲಿ ಸಮಸ್ಯೆಗಳಿದಾವೋ ಅದನ್ನೆಲ್ಲ ತುಂಬಾ ಚೆನ್ನಾಗಿ ಮೋರಿಲಿ ಸಿಲ್ಟತ್ತದಿಂದ ಹಿಡಿದು ನೀರು ಸರಾಗವಾಗಿ ವೃಷಭಾವತಿ ವ್ಯಾಲಿಗೆ ಹರಿದು ಹೋಗೋ ರೀತಿ ಒಂದು ಕಾಮಗಾರಿಗಳನ್ನ ಮಾಡ್ತಿರೋದಕ್ಕೆ ಇಡೀ ಗೋವಿಂದರಾಜನಗರದಲ್ಲಿ ಎಲ್ಲೂ ಕೂಡ ಫ್ಲಡ್ ಆಗಿಲ್ಲ. ನೀವು ಟಿವಿ ನೋಡ್ತಾ ಇದ್ದೀರಿ. ಬೇರೆ ಕಡೆ ಮಳೆ ಬಂದು ಮನೆಗಳು ಬಿದ್ದೋಗಿರುವಂತದ್ದು ಇರ್ಬೋದು, ಸಾವು ನೋವು ಆಗಿರುವಂತದ್ದು ಇರ್ಬೋದು. ಗೋವಿಂದರಾಜನಗರದಲ್ಲಿ ಒಂದು ಸಣ್ಣ ಘಟನೆಗಳು ಕೂಡ ಯಾವುದು ಕೂಡ ಆಗಿಲ್ಲ. ಕಾರಣ ಕೆಲಸಗಳಾಗಿರೋದ್ರಿಂದ ಸಾರ್ವಜನಿಕರು ನೆಮ್ಮದಿಯಾಗಿ, ಎಷ್ಟೇ ದೊಡ್ಡ ಮಳೆ ಬಂದರೂ ಕೂಡ ಸಾರ್ವಜನಿಕರು ಗೋವಿಂದರಾಜನಗರದಲ್ಲಿ ನೆಮ್ಮದಿಯಾಗಿರ್ಬೋದು. ಇಂಥ ಒಂದು ಅವಕಾಶ ನಮ್ಮ ಗೋವಿಂದರಾಜನಗರದಲ್ಲಿ ಇದೆ. ಅದು ನಮ್ಮ ಶಾಸಕರ ಒಂದು ಅವರ ಒಂದು ಶ್ರದ್ಧೆ, ಕಾಮಗಾರಿಗಳಲ್ಲಿ ತೋರಿಸ್ತಾ ಇರುವಂತ ಕೆಲಸವನ್ನ ಮಾಡಿಸ್ಬೇಕು ಅಂತೇಳಿ ಅವ್ರು ತೋರಿಸ್ತಾ ಇರುವಂತ ಒಂದು ಆಸಕ್ತಿಯಿಂದ ಹಂಗಾಗಿ ಇವತ್ತು ಈ ಕಾಮಗಾರಿ ಪೂಜೆ ಆಗ್ತಾ ಇದೆ. ಈ ರೋಡ್ ತುಂಬಾ ಚೆನ್ನಾಗಿತ್ತು, ದೊಡ್ಡದಾಗಿದೆ, ತುಂಬಾ ದೊಡ್ಡ ರೋಡು. ಟಾರಾಕಿ ತುಂಬಾ ವರ್ಷಗಳೇ ಆಗಿರ್ಬೇಕು ಅನ್ಕೊಂತೀನಿ, ಒಂದು 3, 4, 5, 6 ವರ್ಷದ ಮೇಲೆ ಆಗಿದೆ ಅಂತ ಅನ್ಕೊಳ್ತೀನಿ. 10 ವರ್ಷ ಆಗಿದೆ ಅಂದ್ರೆ ನಾನಿದ್ದಾಗ ಹಾಕಿದೋ ಏನೋ ಗೊತ್ತಿಲ್ಲ. ಈಗ ಉತ್ತಮವಾದಂತ ರಸ್ತೆ ಹಾಗೆ ಉತ್ತಮವಾದಂತ ಒಳ ಚರಂಡಿ. ಈ ರಸ್ತೆ ಆಗಿದಾಗ ನಿಮ್ಮ ಮನೆಗಳದ್ದು ಏನೇ ಸ್ಯಾನಿಟರಿ ಪ್ರಾಬ್ಲಮ್ ಇದ್ರು ನೀವು ಮತ್ತೆ ಮಾಡಿಸ್ಕೊಂಬಿಡಿ. ಮತ್ತೆ ನಾವು ಟಾರ್ ಹಾಕಿದ್ಮೇಲೆ ಅಥವಾ ಕಾಂಕ್ರೀಟ್ ಹಾಕಿದ್ಮೇಲೆ ಆಗಿದ್ರೆ ಮತ್ತೆ ಆ ರೋಡ್ ಡ್ಯಾಮೇಜ್ ಆಗುತ್ತೆ. ಮತ್ತೆ ನೀವ್ ಹೇಳ್ತೀರಿ ಕಳಪೆ ಕೆಲಸ ಮಾಡ್ಬಿಟ್ರು ಅಂತ ನೀವೇ ಆಮೇಲೆ ದೂರ್ತೀರಿ. ಹಂಗಾಗ್ಬಾರ್ದು ಅಂತಂದ್ರೆ ಚೆನ್ನಾಗಿ ಕ್ಯೂರಿಂಗ್ ಮಾಡ್ತಾ ಇದಾರ ಇಲ್ವಾ ಕಾಂಟ್ರಾಕ್ಟರ್ ಚೆಕ್ ಮಾಡ್ಕೋಬೇಕು. ಟಾರ್ ಹಾಕಿದ್ರೆ ಚೆನ್ನಾಗಿ ಕ್ವಾಲಿಟಿ ಇದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬೇಕು. ಎಲ್ಲಾನು ಕೂಡ ಶಾಸಕರು ಬಂದು ನೋಡಕ್ಕಾಗಲ್ಲ. ನಿಮ್ ಪಾತ್ರನೂ ಕೂಡ ಸರ್ಕಾರಿ ಕೆಲಸದಲ್ಲಿ ಸೇರ್ಕೊಂಡಾಗ ಮಾತ್ರ ಅದು ಒಳ್ಳೆ ಕ್ವಾಲಿಟಿ ಕೆಲಸ ಆಗುತ್ತೆ ಅಂತ ಹೇಳ್ತಾ ನನಗೂ ಕೂಡ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ರಿಗೂ ಒಂದು ಶಾಸಕರಿಗೂ ಒಂದು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಶಾಂತಕುಮಾರಿ ಮೇಡಮ್ ಅವರು 10 ವರ್ಷಗಳಿಂದ ಏನೇನು ಕಾಮಗಾರಿಗಳಾಗಿಲ್ಲ ಇವತ್ತೆಲ್ಲ ಮಾಡ್ಸೋದಕ್ಕೆಲ್ಲ ಬಂದ್ ಮುಂದೆ ನಿಂತಿದ್ದಾರೆ. ಎಲ್ಲ ಪೂಜೆ ಈಗಾಗಲೇ ನಡೆದಿದೆ. ಯಾರ ಮನೆ ಕೆಲಸ ಇದ್ರು ಎಲ್ಲ ಈಗೆಲ್ಲ ಮುಗಿಸ್ಕೊಂಡ್ಬಿಡಿ. ಟಾರ್ ಆದ ನಂತರ ಮತ್ತೆ ಅಗ್ಯಕ್ಕೆ ಹೋಗ್ಬೇಡಿ. ಅವ್ರು ಹೇಳಿದೆಲ್ಲ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡಿದ್ದಾರೆ. ಏನೇ ಒಂದು ಸಮಸ್ಯೆ ಇದ್ರು ಮೇಡಮ್ ಇರ್ತಾರೆ, ನಾವಿರ್ತೀವಿ. ಯಾರ ಹತ್ರ ಬೇಕಾದ್ರೂ ನೀವು ದೂರನ್ನು ಹೇಳಿ ನೀವು ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿ, ನಿಮ್ ಕೆಲಸ ಮಾಡೋದಕ್ಕೆ ನಾವು ಇದ್ದೀವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದೇ ರೀತಿ ನಾವು ಕೂಡ ನಡ್ಕೊಂಡಿದ್ದೀವಿ. ಮೊನ್ನೆ ಬಂದು ಹೇಳ್ದಂತ ಸಂದರ್ಭದಲ್ಲಿ ನೀವು ಈಗ ಆಗ್ಬೇಕು ಅಂದ ತಕ್ಷಣ ಎಲ್ಲ ಯಜಮಾನ್ರು ಅವ್ರು ಹೇಳಿದ ತಕ್ಷಣ ಸರ್ ಒಂದು ವಾರದಲ್ಲೇನೆ ಈ ಕಾಮಗಾರಿಗೆ ನಾವು ಆಗಲೇ ಚಾಲನೆ ಕೊಟ್ಟಿದ್ದೀವಿ. ಇದೇ ರೀತಿ ನೀವು ಕೂಡ ಮುಂದಿನ ದಿನಗಳಲ್ಲಿ ಆಶೀರ್ವಾದ ಅದೇ ರೀತಿ ಇಟ್ಕೊಬೇಕು. ಯಾವಾಗ್ಲೂ ನಮ್ಮವರು, ನಮ್ಮ MLA, ನಮ್ಮ ಇದು ಅಂತ ಕಾರ್ಪೊರೇಟರ್ ಅಂತ ಹೇಳಿ ಸದಾಕಾಲ ಏನ್ ಅರ್ಥ ಆಯ್ತಾ ಅಣ್ಣ ಯಜಮಾನ್ರೆ? ಚುನಾವಣೆ ಬಂದಾಗ ನಮ್ ಕೆಲ್ಸ ಅಷ್ಟೇ, ನಿಮ್ ಕೆಲ್ಸ ಅಂತ.